ನಮ್ಮ ಗದಗ ಬೆಟಗೇರಿ ಗೆಳೆಯರ ಬಳಗ ವತಿಯಿಂದ ಒಂದು ಕಮಿಟಿ ಮಾಡಿದ್ದೀವಿ. ನಮ್ಮ ಗದಗ ಬೆಟಗೇರಿ ಒಳಗೆ ಎಷ್ಟೋ ಕಣ ನಡೆದ್ರೂ ಈ ಕಮಿಟಿಗೆ ಬದ್ಧವಾಗಿ ಅವರು ಇರಬೇಕು. ಅಕಸ್ಮಾತ್ ಬದ್ಧವಾಗಿ ಇರಲಿಲ್ಲಪ್ಪ ಅಂತಂದ್ರೆ ನಮ್ಮ ಕಮಿಟಿಯವರು ಹೋಗಿ ಆ ಕ ಕಣಕ್ಕೆ ಹೋಗಿ ಬಂದ್ ಮಾಡೋವಂಥದ್ದು ನಮ್ಮ ಕಮಿಟಿಯವರಿಗೆ ಇದು ಇರ್ತೈತಿ, ಬದ್ಧವಾಗಿರ್ತೈತಿ. ಆದ ಕಾರಣಕ್ಕೆ ಮುಂಜಾನೆ ಹತ್ತು ಗಂಟೆಲಿಂದ ಹಿಡಿದು ಸಾಯಂಕಾಲ ಆರು ಗಂಟೆ ಮಟ್ಟ ಕಣ ನಡೆಸಬೇಕು. ಲೈಟಿನ ವ್ಯವಸ್ಥೆ ಮಾತ್ರ ಗದಗ ಬೆಟಗೇರಿ ಒಳಗೆ ಲೈಟಿನ ವ್ಯವಸ್ಥೆ ಇರೋದಿಲ್ಲ. ಇದು ಕಡ ಕಂಡೀಷನ್ನು. ಒಳ್ಳೆ ಮರುದಿವಸ ಕಣ ಮಾಡ್ರಿ. ಹಾಲಲ್ಲಿ ಹಿಡಿದು ನಾಲ್ಕಲ್ಲಿ ಮಟ್ಟ ಒಂದು ದಿವಸ, ಆರಲ್ಲು ಮತ್ತು ಎಂಟಲ್ಲು ಒಂದು ದಿವಸ ಇರ್ತೈತಿ. ಶನಿವಾರ ಹಾಲಲ್ಲು, ಎರಡಲ್ಲು, ನಾಲ್ಕಲ್ಲು, ರವಿವಾರ ದಿವಸ ಆರಲ್ಲು ಎಂಟಲ್ಲು ಇರ್ತದೆ. ಲೈಟಿನ ವ್ಯವಸ್ಥೆ ಮಾಡಿ ಕಡ ಕಂಡೀಷನ್ ನಮ್ಮ ಕಮಿಟಿಯವರು ನಿರ್ಧಾರ ಮಾಡಿ ಲೈಟಿನ ವ್ಯವಸ್ಥೆ ಕ್ಯಾನ್ಸಲ್ ಮಾಡಿದ್ದೇವೆ.
ಪ್ರಕಾರ ನಡ್ಕೋಬೇಕು.
ಇದ್ರ ಪ್ರಕಾರ ಎಲ್ಲರೂ ಕಮಿಟಿಯವರು ಮತ್ತು ಒಳ್ಳೆಯ ಕಣ ಮಾಡೋರು ಮಾಲಕರು ಇದ್ರ ಮಾತಿನ ಪ್ರಕಾರ ನೀವೆಲ್ಲರೂ ಬದ್ಧವಾಗಿದ್ರೆ ಕಣವನ್ನು ಗದಿನಾಗ ಸುಸ್ತವಾಗಿ ನಡ ನಡಿತೈತಿ. ನೀವೊಬ್ರು ಮಾತಾಡ್ರಿ.
ಟಗರಿನ ಮಾಲಕರಿಗೆ ಸ್ವಲ್ಪ ಮಾತಾಡ್ರಿ. ಸುಶೀಲ್ ಬಾತ್ಕರ್ರಿ, ಸುಶೀಲ ಬಾತ್ಕರ್, ಏ ಬಾತ್ಕರ್.
ಕೊಡಪ್ಪ ಲೈನ್ ಚಾಲು ಹೊಡೆದೈತಿ ಮಸ್ತ್ ಬಿಡಿ ಬಿಡಿ.
ಬಂದ್ ಮಾಡಿಲ್ಲ. ಇವತ್ತಿನ ಮೀಟಿಂಗ್ ಸಕ್ಸಸ್ ಆಗಿತ್ತು ಏನಾರ ಸಕ್ಸಸ್ ಆಗೋದಕ್ಕೆ ಕಾರಣ ನಮ್ಮ ಗುರು ಹಿರಿಯರು, ಅವ್ರಿಗೆಲ್ಲರಿಗೆ ನಾವು ವಂದನೆಗಳನ್ನ ತಿಳಿಸ್ತೀವಿ. ಗದಗ ಬೆಟಗೇರಿ ಮತ್ತು ಸುತ್ತಮುತ್ತಲ ಹಳ್ಳಿನ ತೊಗೊಂಡು ಒಂದು ಇಪ್ಪತ್ತು ಮಂದಿದು ಕಮಿಟಿ ಮಾಡ್ಯಾರ ಏನಾರ ಗದಗ ಬೆಟಗೇರಿ ಅವ್ರು ಸೇರಿ. ಗದಗ ಬೆಟಗೇರಿ ಹಿರಿಯರು ಹೆಂಗೆ ಹೇಳ್ತಾರ ಹಂಗೆ ನಾವು ಕೇಳಕ್ಕೆ ನಾವು ಬದ್ಧರಾಗೀವಿ. ಬೆಳಗ್ಗೆ ಹತ್ತು ಗಂಟೆಗೆ ನಾವು ಕಣ ಸ್ಟಾರ್ಟ್ ಮಾಡ್ತೀವಿ. ಸಂಜೆ ಮಟ್ಟ ಅವ್ರು ಏನು ಕೊಟ್ಟಂಥ ಟೈಮ್ನಾಗ ನಾವು ಕಣ ಮುಗಿಸ್ತೀವಿ. ಅದು ಹಾಲಲ್ಲಿಂದ ಎಂಟಲ್ಲರ ಆಗಿರ್ಬೋದು ಅಥವಾ ಹಾಲಲ್ಲಿ ಎರಡಲ್ಲಿ ನಾಲ್ಕಲ್ಲರ ಆಗಿರ್ಬೋದು, ಅಲ್ಲ ಮರುದಿನ ಇಟ್ಕೊಳ್ಳೋಂಥ ವ್ಯವಸ್ಥೆ ಬಟ್ ನಾವು ಮಾಡ್ತೀವಿ. ಲೈಟ್ ಹಚ್ಚುವಂಥ ವ್ಯವಸ್ಥೆ ನಾವು ಮಾಡಂಗಿಲ್ಲ. ನಾವು ಇದೆಲ್ಲ ಇದೇನು ನಾವು ಕಮಿಟಿ ರಚಿಸಿ ಕೊಟ್ಟರಲ್ಲ, ಆ ಕಮಿಟಿ ಪ್ರಕಾರ ಆ ಕಮಿಟಿಗೆ ಹೇಳಿನ ನಾವು ಎಲ್ಲ ನಡ್ಕೊತೀವಿ. ಮತ್ತು ಕಣನ ಡಿಫ್ರೆನ್ಸ್ ಆಗಿನೇ ಇಟ್ಕೊತೀವಿ. ಹತ್ತು ಹತ್ತು ದಿನ ಡಿಫ್ರೆನ್ಸ್ ಮಾಡ್ಕೊಂಡು ಇಟ್ಕೋರಿ ಅಂತ ಹೇಳ್ಯಾರ, ಅದಕ್ಕೆ ನಾವು ಭದ್ರಾಗೀವಿ. ಯಾವುದೇ ಟೂರ್ನಮೆಂಟ್ ನಡಿಬೇಕಾದ್ರೂ ಅವ್ರೇನು ರಚಿಸಿಕೊಟ್ಟಂಥ ಇಪ್ಪತ್ತು ಮಂದಿ ಕಮಿಟಿನ ಅದನ್ನು ತೊಗೊಂಡ ನಾವು ಮಾಡ್ತೀವಿ. ಇದಕ್ಕೆ ನಾವು ಭದ್ರಾಗೀವಿ. ಧನ್ಯವಾದಗಳು.
ಗದಗ ಬೆಟಗೇರಿ ಗೆಳೆಯರ ಬಳಗದ ವತಿಯಿಂದ ಇವತ್ತು ಏನೈತಿ ನೋಡ್ರಿ, ಒಂದು ಮೀಟಿಂಗ್ ಮಾಡಿತ್ತು. ಆ ಮೀಟಿಂಗ್ದೊಳಗೆ ಏನೈತಿ ನೋಡ್ರಿ, ಎಲ್ಲ ಟಗರಿನ ಮಾಲಕರು ಎಲ್ಲರೂ ಇದ್ರಿ. ಆಮೇಲೆ ಕಣ ಮಾಡಿದ್ದು ಮಾಡೋರು ಮಾಲಕರು ಇದ್ರಿ. ಅವರು ಹಿರಿಯರು ಏನು ಹೇಳ್ಯಾರಪ್ಪ ಅಂತಂದ್ರೆ, ಮುಂಜಾನೆ ಹತ್ತರಿಂದ ಹತ್ತುವರೆಲಿದ್ದ ಕಣ ಸ್ಟಾರ್ಟ್ ಆಕ್ಕವ್ರಿ, ಸಾಯಂಕಾಲ ಆರು ಗಂಟೆ ಕಣ ಮುಗಿತೈತ್ರಿ. ಆದ್ರೆ ಏನೈತ್ರಿ, ಮರಿ ಹೆಚ್ಚಿಗೆ ಕೂಡಿದ್ರಂದ್ರೆ ಮತ್ತೆ ಮರುದಿನಾನು ಅವಕಾಶ ಕೊಡ್ತಾರೆ ರೀ. ಇಷ್ಟ ಏನ್ರಿಪ್ಪ, ಅವ್ರು ಹಿರಿಯರು ಏನು ಹೇಳಿರ್ತಾರ ಅದ್ರ ಪ್ರಕಾರ ನಾವು ಬದ್ಧವಾಗದೀವಿ. ಎಲ್ಲರೂ ಯಾರು ಕಣ ಮಾಡ್ತಾರೆ ನೋಡ್ರಿ, ಎಲ್ಲರೂ ಬದ್ಧವಾಗಿ ಇರ್ಬೇಕ್ರಿ. ಅಕಸ್ಮಾತ್ ಅವ್ರು ಯಾರು ಬದ್ಧವಾಗಿ ಇರಂಗಿಲ್ಲಪ್ಪ ಅಂತಂದ್ರೆ ನಮ್ಮ ಹಿರಿಯರಿನ ಇಪ್ಪತ್ತು ಮಂದಿ ಅದಾರಲ್ರಿ, ಅವ್ರು ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂತಾರ್ರಿ, ಮರಿ ಆ ಕಣದಕ್ಕೆ ಹಾಕ್ಸಾಕ್ ಕೊಡಂಗಿಲ್ಲ ರೀ. ಇದು ನಮ್ದು ಐತಿ ನೋಡ್ರಿ.
ಮಾಲಕ್ರು ಏನೈತಿ ನೋಡ್ರಿ, ಮಾಲಕರು ಎಲ್ಲರೂ ನಿಮ್ಮ ನಿಮ್ಮ ಟಗರ್ ಏನೈತಿ ನೋಡ್ರಿ ಲಘು ತೊಗೊಂಬರ್ರಿ. ಇದೇನ್ರಿ ಇಷ್ಟು ದಿನ ಒಂದು ಎರಡು ಮೂರು ಸಲ ಮಾತಾಡಿದ್ವಿ ರೀ, ಇದು ಆಗಿಲ್ಲ. ಈ ಸಲ ಏನೈತಿ ನೋಡ್ರಿ, ಇದು ಪಕ್ಕ ಮಾಡ್ಬೇಕಂತೇಳಿ ಮಾಡೀವ್ರಿ. ಒಂದು ನಲ್ವತ್ತಲಿದ್ದ ಒಂದು ಐವತ್ತು ಜನ ಏನೈತಿ ನೋಡ್ರಿ ಮೆಂಬರ್ಸ್ ಆಗಿವ್ರಿ. ಅದ್ರಾಗ ಇಪ್ಪತ್ತು ಮಂದಿ ಹಿರಿಯರಾಗ್ಯಾರ. ಇವರೆಲ್ಲರೂ ಇದಕ್ಕೆ ಒಪ್ಪಿಗೆ ತೊಗೊಂಡಾರಿ, ನಾವು ಒಪ್ಪಿಗೆ ಕೊಟ್ಟಿವ್ರಿ. ಇದ್ರದ್ದು ಇದೇ ಥರ ಏನೈತಿ ನೋಡ್ರಿ, ಯಾರು ಕಣ ಮಾಡ್ತೀವಿ ನೋಡ್ರಿ ಅವ್ರು ಎಲ್ಲರೂ ಒಪ್ಪಿಗೆ ಇರ್ಬೇಕ್ರಿ. ಆಯ್ತೇನ್ರಿ?
ಆಯ್ತು. ಯಾವ ಥರ ಹಿಂದ ಯಾವ ಥರ ಆಗೈತಿ ಅದು ಗೊತ್ತಿಲ್ಲ ಕನ. ಇನ್ನು ಮುಂದೆ ಮ್ಯಾ ಮುಂದೆ ಏನೈತಿ ನೋಡು, ಬೆಳಿಗ್ಗೆ ಒಟ್ಟ ರಾತ್ರಿ ಆಗೋ ಮಟ್ಟ ಕನ ಮುಗಿಬೇಕು. ಟಗರ್ ಯಾರ ಹಾಕೊಂಬರಂಗಿದ್ರು ಬೆಳಿಗ್ಗೆ ಹಾಲಲ್ಲಿವ್ರು ಹತ್ತು ಗಂಟೆಗೆ ಇಲ್ಲಿ ಇರ್ಬೇಕು. ಎನಿ ಕಂಡೀಷನ್
ಸುತ್ತಮುತ್ತಲ ಹಳ್ಳಿಯವ್ರಲ್ಲಿ
ಹತ್ತು ಗಂಟೆ ಇರ್ಬೇಕು. ಹಾಲಲ್ಲಿ ಇರಲಿ, ನಾಲ್ಕಲ್ಲಿ ಇರಲಿ, ಆರಲ್ಲಿ, ಎಂಟಲ್ಲಿ ಇರಲಿ, ಯಾವರೇ ಇರಲಿ, ಒಟ್ಟು ಆರು ಗಂಟೆಗೆ ಬಂದು ಕನ. ಲೈಟ್ ಇರಂಗಿಲ್ಲ, ಜಲ್ದಿ ಹಾಕೋದು ಹಾಕಿ ಸಹಕರಿಸ್ರಿ ಅಂತ ಹೇಳ್ತೀನಿ.
ಸುತ್ತಮುತ್ತಲ.
ಅಣ್ಣ, ನಮ್ದು ಏನು ಸಂಘ ಕಮಿಟಿ ಮಾಡಿರಲ್ಲ, ಯಾರ ನಮ್ಮ ಅಣ್ಣತಮ್ಮರ ಇರಲಿ, ನಮ್ಮ ಹಿರಿಯರಿರಲಿ, ಗುರುರು ಇರಲಿ, ಈಗ ಬರೇ ಗದಗ ಬೆಟಗೇರಿಯಿಂದ ಅಷ್ಟ ಮಾಡ್ಕೊಂಡ್ವಿ. ಮುಂದಿನ ಕಾಲಮಾನದಾಗ ನಾವು ಸುತ್ತಮುತ್ತ ಹಳ್ಳಿಯವ್ರನ್ನು ನಮ್ಮ ಒಳಗೆ ನಾವು ತೊಗೊಂತೀವಿ. ಅವರು ಅದೇ ಪ್ರಕಾರ ಹಗಲತ್ತು ಕಣ ಮಾಡ್ಕಾಟ ಯಶಸ್ವಿ ಮಾಡಿಕೊಳ್ಳಿ ಅಂತೇಳಿ ನನ್ನೊಂದು ವಿನಂತಿ.
ರೆಡ್ ಏ ಅದಕ್ಕೆ ನಾವು ಬದ್ಧ.
ಆಮ್ಯಾಗಿಂದ ಇನ್ನೊಂದು, ನಮ್ಮ ಗದಗಿನವರು ನಾವು ಇಲ್ಲಿ ಊರು ಬಿಟ್ಟು ಊರಿಗೆ ಹೋಗಿ ಬೇರೆ ಬೇರೆ ಊರಾಗ ಮರಿ ತೊಗೊಂಬರ್ತೀವಿ. ನಮ್ಮ ಊರಾಗೂ ಒಂದು ಸಂತಿ ಮಾಡ್ರಿ ಅಂತೇಳಿ ನಂದು ರಿಕ್ವೆಸ್ಟ್.
ಪ್ರಯತ್ನ ಮಾಡೋಣ.
ನಮ್ದು ಬಜಾರ್ ಮಾಡ್ರಿ ಅಂತೇಳಿ ನನ್ನ ರಿಕ್ವೆಸ್ಟ್.
ಮಾಡು.
ಈಗೇನು ಕಮಿಟಿಯವ್ರು ಕೂಡ್ಕಾಟ ಹೋಗಿ ಒಂದು ಪಂಚಾಯತಿಗೆ ಆಗಲಿ ಇಲ್ಲ ಎ ಪಿ ಎಮ್ ಸಿ ಆಗಲಿ ಅವ್ರಿಗೊಂದು ಮನವಿ ಕೊಟ್ಟು ನಮ್ಮ ಊರಾಗೂ ಸಂತಿ ಪ್ರಾರಂಭ ಮಾಡೋಣ ಅಂತೇಳಿ ನನ್ನ ಒಂದು ಅಭಿಪ್ರಾಯ ಐತ್ರಿ.
ಒಳ್ಳೇದು ಒಳ್ಳೇದು.